ಸಮಸ್ತ ಕನ್ನಡ ನಾಗರಿಕರಿಗೆ ನಮ್ಮ ಚಾನಲ್ ಆದಂಥ Flying Wingsಗೆ ನಿಮಗೆಲ್ಲರಿಗೂ ಸ್ವಾಗತ. ನಮ್ಮ ಚಾನಲನ್ನು ತಾವೆಲ್ಲರೂ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಇದರಿಂದ ನಮ್ಮ ಮುಂದಿನ ವಿಡಿಯೋಗಳು ನಿಮಗೆ ನೋಟಿಫಿಕೇಷನ್ ಮುಖಾಂತರ ತಲುಪುತ್ತದೆ. ವೀಕ್ಷಕರೇ, ಇವತ್ತು ನಾನು ನಿಮಗೆ ನುಡಿ ಎಂಬ ತಂತ್ರಾಂಶದಲ್ಲಿ ಕನ್ನಡ ಟೈಪಿಂಗ್ ಹೇಗೆ ಮಾಡುವುದು ಎಂದು ಇವತ್ತು ನಾನು ನಿಮಗೆ ಅಂದುಕೊಡ್ತೀನಿ. ವೀಕ್ಷಕರೇ, ಮೊದಲು ಏನು ಮಾಡಬೇಕು, ನುಡಿ ತಂತ್ರಾಂಶವನ್ನು, ಆ ಸಾಫ್ಟ್ವೇರನ್ನು ನೀವು ಕಂಪ್ಯೂಟರ್ನಲ್ಲಿ ಅಥವಾ ಲ್ಯಾಪ್ಟಾಪ್ನಲ್ಲಿ ಡೌನ್ಲೋಡ್ ಮಾಡ್ಕೋಬೇಕು. ಗೊತ್ತಾಯ್ತಾ? ನನ್ನ ಕಡೆ ಆಲ್ರೆಡಿ ಡೌನ್ಲೋಡ್ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ, ಅದನ್ನು ಓಪನ್ ಮಾಡ್ತೀನಿ. ನೋಡಿ, ಸ್ಟಾರ್ಟ್ ಬಟನನ್ನು ಒತ್ತಿ ನೋಡ್ತಾ ಇದ್ದೀರಾ ಕರ್ಸರು. ನನ್ನ ಕಡೆ ಲ್ಯಾಪ್ಟಾಪ್ ಇದೆ, ನೋಡ್ತಾ ಇದ್ದೀರಾ? ನೋಡಿ, ಲ್ಯಾಪ್ಟಾಪ್ ಇದೆ ನನ್ನ ಕಡೆ. ಕರ್ಸರನ್ನು ಸ್ಟಾರ್ಟ್ ಬಟನಲ್ಲಿ ಒತ್ಕೊಂಡು ನುಡಿ ಅಂತೇಳಿ ಟೈಪ್ ಮಾಡಿ ನೋಡಿ. ಇದು ಮಲ್ಟಿ ಲ್ಯಾಂಗ್ವೇಜ್ ನುಡಿ 6.5 ಇದೆ. ಇದು ಲೇಟೆಸ್ಟ್ ವರ್ಷನ್ನು. ಇದನ್ನು ಓಪನ್ ಮಾಡ್ತೀನಿ. ಓಪನ್ ಮಾಡಿದೆ, ಓಪನ್ ಆಯಿತಾ? ನೋಡಿ, ಇದನ್ನು ಸ್ವಲ್ಪ ಸ್ಕ್ರೀನನ್ನು ದೊಡ್ಡ ಮಾಡ್ಕೊಳ್ತೀನಿ. ನೋಡಿ, ಇದು ಮಲ್ಟಿ ಲಿಂಗ್ಯುವಲ್ ನುಡಿ ಅಂದರೆ ಈ ನುಡಿಯಲ್ಲಿ ನೀವು ಕನ್ನಡ ಟೈಪಿಂಗ್ ಅಷ್ಟೇ ಅಲ್ಲ, ಈ ನುಡಿ ಸಾಫ್ಟ್ವೇರನ್ನು ಬಳಸ್ಕೊಂಡು ನೀವು ಹಿಂದಿ ಟೈಪಿಂಗು ಮಾಡಬಹುದು, ಗುಜರಾತಿ ಟೈಪಿಂಗು, ಬೆಂಗಾಲಿ ಟೈಪಿಂಗು, ಮಲಯಾಳಂ, ಮರಾಠಿ, ಇವೆಲ್ಲ ಟೈಪಿಂಗನ್ನು ಮಾಡ್ಬೋದು. ಮಲ್ಟಿ ಲಿಂಗ್ಯುವಲ್ ಅಂದರೆ ಎಲ್ಲ ಭಾಷೆಯನ್ನು ಟೈಪಿಂಗನ್ನು ನೀವು ಮಾಡ್ಕೋಬೋದು. ಗೊತ್ತಾಯ್ತಾ? ನೋಡಿ ಎಷ್ಟಿದೆ. ನಮಗೆ ಕನ್ನಡ ಬೇಕಲ್ವ, ಕನ್ನಡ ಅಂತೇಳಿ ಇಲ್ಲಿ ಸೆಲೆಕ್ಟ್ ಮಾಡ್ಕೊಳ್ತೀನಿ. ಸೆಲೆಕ್ಟ್ ಮಾಡ್ಕೊಂಡ ಎಲ್ಲರೂ ಗಮನಿಸಿ ವೀಕ್ಷಕರೇ, ಆಲ್ರೆಡಿ ಹೊಸ ಪೇಜು. ಆಮೇಲೆ ಟೈಪ್ ಮಾಡುವ. ಈ ಟೈಪ್ ಮಾಡುವಾಗಲೇ ಕೀಬೋರ್ಡ್ ಬಗ್ಗೆ ನಿಮಗೆ ಗೊತ್ತಿರಬೇಕು. ಯಾವ ಅಕ್ಷರ ಒತ್ತಿದರೆ ಯಾವುದು ಅಕ್ಷರ ಟೈಪ್ ಆಗುತ್ತೆ ಅಂತ. ನೋಡಿ, ಎ ಒತ್ತಿದ್ರೆ ಯಾವ ಟೈಪ್ ಆಗುತ್ತೆ, ಎ ಅನ್ನು ಒತ್ತಿದರೆ ಅಲ್ಲಿ ನೋಡ್ತಾ ಇದ್ರಲ್ಲ, ಅ ಎಂಬ ಅಕ್ಷರ ಟೈಪ್ ಆಯಿತು. ಹಾಗೆ ಇಲ್ಲಿ ನೋಡ್ತಾ ಇರ್ಬೋದು, ಕೀಬೋರ್ಡ್ ಅಂತೇಳಿ ಇದನ್ನು ಒತ್ತೀನಿ.
ಸ್ವಲ್ಪ ನಿಮ್ಗೆ ಕಾಣ್ತಾ ಇಲ್ಲ ಅನಿಸುತ್ತೆ, ನಾನು ಸ್ವಲ್ಪ ಮುಂದೆ ಹೋಯ್ತೀನಿ. ನೋಡಿ, ಇಲ್ಲಿ ನೋಡ್ತಾ ಇದ್ದೀರಲ್ವ, ಇದು ಕರ್ನಾಟಕ ಸರ್ಕಾರದ್ದು ಅಧಿಕೃತ ಕಿಲಿಮನೆ ವಿನ್ಯಾಸ. ಇದನ್ನು ನೀವು ಕನ್ನಡ ಟೈಪಿಂಗ್ ಮಾಡಬೇಕಂದ್ರೆ ಇದು ಯಾವ ವರ್ಡ್ ಒತ್ತಿದರೆ ಯಾವ ವರ್ಡ್ ಟೈಪ್ ಆಗುತ್ತೆ, ಕನ್ನಡ ಟೈಪ್ ಆಗುತ್ತೆ ಅಂತೇಳಿ ಇದು ನೀವು ಅಭ್ಯಾಸ ಮಾಡಬೇಕು, ಗೊತ್ತಾಯ್ತಾ? ಇದನ್ನು ಒಂದ್ಸಲ ನೋಡ್ಕೊಳ್ಳಿ, ಯಾಕಂದರೆ ಹೀಗೆ ನಿಮ್ಮ ಪಟ್ಟಿಯಲ್ಲಿ ಬರ್ಕೊಳ್ಳಿ, ಆಯಿತಾ? ನಾವು ಈಗ ಸ್ವರಗಳನ್ನು, ಕನ್ನಡದ ಸ್ವರಗಳನ್ನು ಏನು ಟೈಪ್ ಮಾಡುವ, ಆಯಿತಾ? ಅದು ಕನ್ನಡದಲ್ಲಿ ಟೈಪ್ ಮಾಡುವ. ನೀವು ಟೈಪಿಂಗು ಇಲ್ಲೂ ಕೂಡ ಮಾಡೋದು, ಅಥವಾ ಇದನ್ನು ಇಲ್ಲಿ ಮಿನಿಮೈಸ್ ಮಾಡಿಕೊಂಡು ಮೈಕ್ರೋಸಾಫ್ಟ್ ವರ್ಡ್ ಅಪ್ಲಿಕೇಶನಲ್ಲಿ ಅಥವಾ ಬೇರೆ ಅಪ್ಲಿಕೇಶನ್ ಕೂಡ ಟೈಪ್ ಮಾಡ್ಬೋದು. ಅಲ್ಲಿ ಕನ್ನಡನೇ ಬರುತ್ತೆ ಟೈಪಿಂಗು, ಗೊತ್ತಾಯ್ತಾ? ಸ್ವರಗಳು ಕಂಟ್ರೋಲ್ ಬಿ ಮಾಡಿದರೆ ಏನಾಗುತ್ತೆ, ಬೋಲ್ಡ್ ಆಗುತ್ತೆ ಅಕ್ಷರ. ನೋಡಿ ಸರ್, ನೀವು ಕಾಣ್ತಾ ಇಲ್ಲ, ಸ್ವಲ್ಪ ದೊಡ್ಡದು ಮಾಡ್ತೀನಿ.